ಕೆಡಿಪಿ ಸಭೆಯಲ್ಲಿ ಗ್ಯಾರಂಟಿ ನ್ಯೂಸ್ನ ವರದಿ ಸದ್ದು ಮಾಡಿದೆ. chemical factory ಬಗ್ಗೆ ಸುದ್ದಿಯನ್ನ ನಿಮ್ಮ ಗ್ಯಾರಂಟಿ ನ್ಯೂಸ್ ಬಿತ್ತರಿಸಿತ್ತು. chemical ಫ್ಯಾಕ್ಟರಿಗಳಿಂದ ಹುಮ್ನಾಬಾದ್ ಜನರಿಗೆ ಕುತ್ತು ಅಂತ ನಾವು ವರದಿ ಮಾಡಿದ್ವಿ. ನಿಮ್ಮ ಗ್ಯಾರಂಟಿ ನ್ಯೂಸ್ ಇದ್ರ ಬಗ್ಗೆ ಸುದ್ದಿಯನ್ನ ಪ್ರಸ್ತಾಪ ಒಂದು ಪ್ರಸಾರ ಮಾಡಿದ್ವಿ. ಸಭೆಯಲ್ಲಿ ಶಾಸಕ ಸಿದ್ದು ಪಾಟೀಲ್, ಎಂಎಲ್ಸಿ ಚಂದ್ರಶೇಖರ್ ಪಾಟೀಲ್ ಇದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಶಾಸಕ ಸಿದ್ದು ಪಾಟೀಲ್ ಅಧ್ಯಕ್ಷತೆಯಲ್ಲಿ ಕೆಡಿಪಿ ಸಭೆ ನಡೀತು. ಹಳ್ಳಗಳ ಮೂಲಕ chemical ಮಿಶ್ರಿತ ನೀರು ಆ ನೀರು ಇದೀಗ ಕೆರೆಗೆ, ಹಳ್ಳಗಳಿಗೆ ಸೇರ್ತಾ ಇದೆ. ಫ್ಯಾಕ್ಟರಿ ಈ chemical ಮಿಶ್ರಿತ ನೀರನ್ನ ಬಿಡ್ತಾ ಇದೆ. ಪರಿಹಾರವನ್ನ ಕಂಡುಕೊಳ್ಳಿಲ್ಲ ಅಂದ್ರೆ ದೊಡ್ಡ ಸಮಸ್ಯೆ ಅಂತ ಇದೀಗ ಎಂ ಎಲ್ ಎ ಮತ್ತು ಎಂ ಎಲ್ ಸಿ ಇಬ್ರು ಕೂಡ ಒಪ್ಕೊಂಡಿದ್ದಾರೆ. ಒಗ್ಗಟ್ಟಾಗಿ ಹೋರಾಡಬೇಕಾಗಿದೆ ಅಂತ ಹುಮ್ನಾಬಾದ್ ಶಾಸಕ ಸಿದ್ದು ಪಾಟೀಲ್ ಹೇಳಿದ್ದು, chemical ಫ್ಯಾಕ್ಟರಿಗಳ ಜೊತೆ ಯಾವುದೇ ಒಳ ಒಪ್ಪಂದ ಬೇಡ, ಪಕ್ಷ ಭೇದ ಮರೆತು ಒಟ್ಟಾಗೋಣ, ಜನರ ಹಿತವನ್ನ ಕಾಪಾಡೋಣ ಅಂತ ಇದೀಗ ಎಂ ಎಲ್ ಸಿ ಚಂದ್ರಶೇಖರ್ ಪಾಟೀಲ್ ಕಾಂಗ್ರೆಸ್ನವರವರು ತೆಲಂಗಾಣದ ಕಂಪನಿಗಳು ಕನ್ನಡಿಗರ ಜೀವಕ್ಕೆ ಕುತ್ತು ತರ್ತಾ ಇದೆ ಅಂತ ಆಕ್ರೋಶ ಕೂಡ ವ್ಯಕ್ತಪಡಿಸಿದ್ದಾರೆ. ಕೆಡಿಪಿ ಸಭೆಯಲ್ಲಿ ನಿಮ್ಮ ಗ್ಯಾರಂಟಿ ನ್ಯೂಸ್ನ ವರದಿ ಸದ್ದು ಮಾಡಿದೆ.
ನಮ್ದೇನ್ ಕೆಲಸ ಅದೇ ನಾವು ಮಾಡ್ಬೇಕಾಗ್ತದ. ಈಗ ಎಲ್ಲ ಬಂದ್ ಮಾಡ್ಸೋದು ಎಲ್ಲ ಮಾಡೋದು ಸರ್ಕಾರ, ಸರ್ಕಾರ ಮಾಡ್ಬೇಕದು.
ಬಂದ್ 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 ಸರ್ಕಾರದಲ್ಲ, ಈಗ ಸರ್ಕಾರ
ಅವರು ಕೂಡ ಸ್ಟ್ರಿಕ್ಟ್ ಆಗಿ ಹೇಳೋರು, ಯಾವುದೇ ಫ್ಯಾಕ್ಟ್ರಿಗಳಿರ್ಲಿ ಅದ್ರ ಮೇಲೆ ಕ್ರಮ ವಹಿಸು ಅಂತ ಹೇಳ್ಯಾರಿಲ್ಲಪ್ಪ ನಿಮಗ?
ಅಲ್ಲ, ನೀವು
ಆಗ್ಯದ, ಉಪಯೋಗ
ಹೇಳ್ಯಾರ ಇಲ್ಲ?
ಕೇಳ್ರಿ, ನೀವು ಫೋನ್ ಮುಖಾಂತರ ಮಾತಾಡಿರ್ಬೋದು.
ಆಗಿಲ್ಲ ಹಬ್ಬ ಮಾತು. ಹಾ
ನಾವು ಈಶ್ವರ್ ಖಂಡ್ರೆ ಅವರಿಗೆ ಮಂತ್ರಿಗಳು ನೇರವಾಗಿ ಮಾತಾಡಿ, ಇಬ್ಬರು ಅಣ್ಣ ತಮ್ಮರು, ನೀವು ಏನಾದ್ರೂ ಈ ಫ್ಯಾಕ್ಟ್ರಿ ಬಂದ್ ಮಾಡಿಲ್ಲ ನಾವು ನಿಮ್ ಜೊತೆ ಇರಲ್ಲ ಅಂತ ಹೇಳಿದೆ ನಾವು.
ಹಾ ಹಾ
ಯಾಕೆ ನಾವು ಹೇಳೋದ್ ಏನ್ ಕರೆಕ್ಟ್ ಇದೆ ಕೆಲಸ, ಆ ಕೆಲಸ ನಾವು ಹೇಳೋದಷ್ಟೇ.
ಕರೆಕ್ಟ್ ಅದ, ಬರೋಬರ್.
ನಾವು ಸುಮ್ನೆ ತೋರ್ಸೋದೊಂದು ಮಾಡೋದೊಂದು ಆ ಆ ಕೆಲಸ ಅಂತೂ ನಾವು ಮಾಡೋದೇ ಇಲ್ಲ. ಹಾಗಾಗಿ ನೋಡ್ರಿ, ಇಲ್ಲಿದ್ದು ಪೂರಾ ಇಂಥದೆಲ್ಲ ಮಾಡಿ ದುಡ್ಡು ಅವ್ರು ಒಯ್ತಾ ಇದಾರೆ. ನಮ್ ಜನರು ಕಷ್ಟದಲ್ಲಿ, ಮತ್ತ ನಮ್ ಜನರಿಗೆ ಯಾರಿಗೂ ಚೆನ್ನಾಗಿ ನೌಕರಿ ಕೊಡು, ಜಾಬ್ ಕೊಡ್ತಾ ಇಲ್ಲ. ಇಲ್ಲಿದೆಲ್ಲ ಗಳಿಸಿ ಅವ್ರು they are enjoying their life. ನಾವು ಅಷ್ಟು ಜನ ಸಂಕಷ್ಟದಲ್ಲಿ, ನಮ್ ಕೆಲಸ ಮಾಡೋರು ಯಾರು ಇಲ್ಲ ಅಲ್ಲಿ. ಮತ್ತಿದು ನಮ್ ನಮ್ ನಾವೆಷ್ಟು ಹುಚ್ಚು ಜನ ಇದ್ದೀವಿ. ನಮ್ಮ ಜನರ ಹಿತದೃಷ್ಟಿ ಸಲುವಾಗಿ ನಾವು ಎಲ್ಲರೂ ಕೂಡಿ, ಯಾಕಂತ ತಾವೆಲ್ಲ ನೋಡ್ತಾ ಇದ್ರಿ ಜನರು ಎಷ್ಟು ಸಮಸ್ಯೆದಲ್ಲಿದ್ದಾರ.
बारा बारा बारा.
ಅದೇ ಪಕ್ಕದ ಮಾಣಿಕ್ ನಗರ ಅಲ್ಲಿ, ಗಡವಂತಿ ಅಲ್ಲಿ, ಇಲ್ಲಿ ಹುಮ್ನಾಬಾದ್ ಅಲ್ಲಿ ಸಾಯಂಕಾಲ ಯಾವ ಇಂಡಸ್ಟ್ರಿ ಏರಿಯಾ ಇರ್ಲಿ, ಯಾವ ಆಫೀಸರ್ ಇರ್ಲಿ, ಖಾಲಿ ಕೆಲಸ ಹೇಳ್ಬೇಕು, ನಾನು ಹೇಳಿದ್ ಕೇಳ್ಬೇಕು, ಕೊಟ್ಟೆ ಬರ್ಬೇಕು ಹೊರಗಡೆ ಸುಮ್ನೆ.
ನಿಜ ಒಂದ್ ಯಾವಾಗ ಇರ್ಲಕ್ಕ ಅವ ಯಾವಾಗ ಇರ್ಲಕ್ಕ ನಡ್ರಿ ನಾಳೆಗೆ ಒಂದ್ ಒಂದ್ ನಿಮಿಷ ನಾಳೆಗೆ ನಡ್ರಿ, ಹೊಸ ಮಂದಿ ಕುಂಡ್ರಿ, ಯಾವ ಫ್ಯಾಕ್ಟ್ರಿಗಳು ಇರ್ಲಕ್ಕ ಅವ್ರ ಮೇಲೆ ಕ್ರಮ ವಹಿಸ್ಲಕತ್ತದ.
ಈಗ ಏನಾಗ್ಯದ, ಹ ಪೂರಾ ಬಂದ್ ಇಲ್ಲ, ಕ್ರಮ ತಗೊಂಡು ಪೂರಾ ಬಂದ್ ಮಾಡ್ಬೇಕು.
ಅವ ಯಾವ್ಯಾಕ ಇರ್ಲಕ್ಕ ಅವನು.
ಅಲ್ಲಿ ಏನಾಗ್ತದೆ ಈಗ ನಾವಿಲ್ಲಿ
ಹಾ, ಒಂದ್ ಹೇಳ್ತೀನಿ ನನಗ್, ನಾವು ನೀವು ಮಾಡ್ಬೇಕಂತಿಲ್ಲ, ಸರ್ಕಾರ ಮಾಡ್ಬೇಕಾಗ್ತದ ಕ್ರಮ ವಹಿಸ್ಲಕ್ಕ. ನಾವು ನೀವೇನೇ ಮಾಡೋದು, ನೀವು ಈಗ ನೀವು ಅದೇ ಮಾಡ್ಬೇಕು, ನಾನು ಅದೇ ಮಾಡ್ಬೇಕು.
ಸರ್ಕಾರ ಅಲ್ಲಲ್ಲ, ಸರ್ಕಾರ ಮಾಡ್ಬೇಕಾದ್ರೆ ನೋಡ್ರಿ, ನಾವು ಕೇಳ್ರಿ, ಸರ್
ಹಾ,
ಮಾಡ್ಬೇಕು. ಬಂತ ಒಂದು ಸ್ಟೇಟ್ಮೆಂಟ್ ಬಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿರಿ.
ಸರ್ಕಾರ ಮಾಡ್ಬೇಕಾದ್ರೆ ನಾವು ನೋಡ್ರಿ ಅಲ್ಲಿ ಹೋಗ್ ಹಂಗ ಒಂದ್ ಕೇಳ್ರಿ
ಪಿಡಬ್ಲ್ಯೂಡಿ ರೋಡ್ ನಾನು ಎಲ್ಲ ವಾಸನ ಬಂದ್ ಮಾಡೀನಿ, ಎಲ್ಲ ಫ್ಯಾಕ್ಟ್ರಿ ಬಂದ್ ಮಾಡೀನಿ.
ಅಲ್ಲ ಅಂದ್ರೆ ಇವ್ರು ನೋಡ್ರಿ ಹಾಗಲ್ಲ ಶಾಸಕರೇ, ಇನ್ನೂವರೆಗೆ ಇನ್ನೂವರೆಗೆ ಬಂದ್ ಆಗೇ ಇಲ್ಲ.
ಯಾವ್ದು ಮಾಡಿ ಆಗಿತ್ತಲ್ಲ, ನಾಲ್ಕು ತಿಂಗಳು ಬಂದಾಗಿವು, ನಾಲ್ಕು ತಿಂಗಳು ಬಂದಾಗಿತ್ತು.
ಸುಮ್ನೆ ಸುಮ್ಮ ಮನಸ್ಸಿಗೆ ಹೇಳೋ ಸಲುವಾಗಿ ನಾವು ಹೇಳ್ಬೋದು,
ಒಂದ್ ಹೇಳ್ತೀನಿ ಕೇಳ್ರಿ ನಿಮಗ, ಒಂದ್ ಹೇಳ್ತೀನಿ, ಎಲ್ಲೇ ಇಂಡಸ್ಟ್ರಿ ಇರ್ಲಿ ಹುಮ್ನಾಬಾದ್.
ಮಾಡ್ಬೋದು. ರೆಸ್ಪಿರೇಷನ್ ಈಗ when we are taking oxygen ಚೆನ್ನಾಗಿಲ್ಲ ಅಂದ್ರೆ ಮತ್ತೆ ನಾವು ಹುಮ್ನಾಬಾದಲ್ಲಿ ಯಾಕಿರ್ಬೇಕು, ಯಾಕಿರ್ಬೇಕು ಹುಮ್ನಾಬಾದಲ್ಲಿ?
ಇದು ಆಗಲ್ರಿ ಏನು, ಅದು ಮನುಷ್ಯ ಉಳಿಯಲ್ಲ, ಉಳಿಯಲ್ಲ ಉಳಿಯಲ್ಲ.
ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ಶಿವಯ್ಯ ನೀಡ್ತಾರೆ. ಶಿವಯ್ಯ, ಈ ಸುದ್ದಿನ ಗ್ಯಾರಂಟಿ ನ್ಯೂಸ್ ಕೂಡ ಪ್ರಸಾರ ಮಾಡಿತ್ತು. ಫೈನಲಿ ಏನ್ ನಿರ್ಧಾರ ತಗೊಂಡ್ರು ಅಲ್ಲಿನ ಲೋಕಲ್ ಲೀಡರ್ಸ್ಗಳು?
ವಿದ್ಯಾ, ಇದು ಹುಮ್ನಾಬಾದ್ ಪಟ್ಟಣದ ಏನು ಹೊರವಲಯದಲ್ಲಿ ಕೆಲ chemical ಫ್ಯಾಕ್ಟರಿಗಳಿಂದ ಯಾವ ರೀತಿ ಸಮಸ್ಯೆ ಆಗ್ತಿತ್ತು ಅನ್ನೋ ಗ್ಯಾರಂಟಿ ನ್ಯೂಸ್ ಕಳೆದ ವಾರ ನಿರಂತರವಾಗಿ ಸುದ್ದಿ ಪ್ರಸಾರ ಮಾಡಲಾಗಿತ್ತು. ಪ್ರಮುಖವಾಗಿ ಅಲ್ಲಿ ಹೈದರಾಬಾದ್ ಮೂಲದ ಕಂಪನಿಗಳಿಂದ ಈ ಹಳ್ಳಗಳ ಮೂಲಕ chemical ನೀರು ಬಿಡ್ತಿರೋದ್ರಿಂದ ಅಲ್ಲಿ ಪಕ್ಕದಲ್ಲಿರುವಂತಹ ಗಡವಂತಿ, ಮೋಳ್ಕೇರ ಮತ್ತು ಇನ್ನಿತರ ಗ್ರಾಮಗಳಲ್ಲಿ ಅಲ್ಲಿನ ಜನರ ಆರೋಗ್ಯದ ಮೇಲೆ ಸಾಕಷ್ಟು ಒಂದು ಪರಿಣಾಮ ಬೀಳ್ತಿತ್ತು. ಈ ಕುರಿತಾಗಿ ಗ್ಯಾರಂಟಿ ನ್ಯೂಸ್ ನಿರಂತರವಾಗಿ ಸುದ್ದಿ ಬಿತ್ತಿರದ ಬಿತ್ತರ ಮಾಡಿದ ಬೆನ್ನಲ್ಲೇ ಅಲ್ಲಿ ಹುಮ್ನಾಬಾದ್ನ ಸ್ಥಳೀಯ ಶಾಸಕ ಸಿದ್ದು ಪಾಟೀಲ್ ಮತ್ತು ಎಂ ಎಲ್ ಸಿ ಚಂದ್ರಶೇಖರ್ ಪಾಟೀಲ್ ಅವರು ಕೂಡ ಆ ಕುರಿತು ನಿನ್ನೆ ನಡೆದಿರುವಂತಹ ಕೆಡಿಪಿ ಸಭೆಯಲ್ಲಿ ಸುದೀರ್ಘವಾಗಿ ಚರ್ಚೆ ಮಾಡಿದ್ದಾರೆ. ನಾವು ಗ್ಯಾರಂಟಿ ನ್ಯೂಸ್ ನಲ್ಲಿ ಯಾವ ರೀತಿ ಸಾರ್ವಜನಿಕರ ಆರೋಗ್ಯ ಮೇಲೆ ಆರೋಗ್ಯ ಆರೋಗ್ಯದ ಮೇಲೆ ಯಾವ ರೀತಿ ಒಂದು ಪರಿಣಾಮ ಬೀರುತ್ತೆ ಅಂತ ಏನು ವರದಿ ಮಾಡಿದ್ವಲ್ಲ, ಅದೇ ವಿಷಯ ಪ್ರಸ್ತಾಪ ಮಾಡಿ ಇದು ಒಂದು ವೇಳೆ ಫ್ಯಾಕ್ಟರಿಗಳನ್ನ ಬಂದ್ ಮಾಡದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಹುಮ್ನಾಬಾದ್ ಜನರ ಜೀವಕ್ಕೆ ಕುತ್ತು ಅನ್ನೋ ಮಾತು ಅವರು ಎಂ ಎಲ್ ಸಿ ಮತ್ತು ಎಂ ಎಲ್ ಎ ಅವರು ಕೂಡ ಒಪ್ಕೊಂಡಿರುವಂತದ್ದು ಮತ್ತು ಅದರ ವಿರುದ್ಧ ಸಮರ ಸಾರೋಣ, ನಾವು ಇದರ ವಿರುದ್ಧ ಹೋರಾಟ ಮಾಡಬೇಕಾಗುತ್ತೆ. ಈಗಾಗಲೇ ಸರ್ಕಾರ ಮತ್ತು ಸರ್ಕಾರದ ಗಮನಕ್ಕೂ ಕೂಡ ತರಲಾಗಿದೆ ಮತ್ತು ಜಿಲ್ಲಾ ಉಸ್ತುವಾರಿ ಮತ್ತು ಪರಿಸರದ ಅರಣ್ಯ ಸಚಿವರಾಗಿರುವಂತಹ ಈಶ್ವರ್ ಖಂಡ್ರೆ ಅವರು ಗಮನಕ್ಕೂ ಕೂಡ ನಾವು ತಂದಿದ್ದೀವಿ ಅಂತ ಇಬ್ರು ಎಂ ಎಲ್ ಎ ಮತ್ತು ಎಂ ಎಲ್ ಸಿ ಇಬ್ರು ಕೂಡ ಹೇಳಿದ್ದಾರೆ. ಅಂದ್ರೆ ಒಂದ್ ವೇಳೆ ಈ ಕಂಪನಿಗಳನ್ನ ಬಂದ್ ಮಾಡದಿದ್ರೆ ಸಾಕಷ್ಟು ಸಮಸ್ಯೆ ಆಗುತ್ತೆ ಅಂತ ಅನ್ನೋ ಮಾತುಗಳು ಕೂಡ ಕೆಡಿಪಿ ಸಭೆಯಲ್ಲಿ ಗ್ಯಾರಂಟಿ ನ್ಯೂಸ್ ವರದಿ ಪ್ರಸ್ತಾಪ ಮಾಡಿ ಒಂದು ಚರ್ಚೆ ಸುದೀರ್ಘವಾಗಿ ಚರ್ಚೆ ಮಾಡಿ ಅದರ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಎಂ ಎಲ್ ಎ ಮತ್ತು ಎಂ ಎಲ್ ಸಿ ಇಬ್ರು ಕೂಡ ಅದರ ಆ ಒಂದು ಕ್ರಮವನ್ನ ಕೈಗೊಳ್ಳುವ ನಿಟ್ಟಿನಲ್ಲಿ ಭರವಸೆಯನ್ನ ನೀಡಿದ್ದಾರೆ. ಒಂದ್ ವೇಳೆ ಸರ್ಕಾರ ಈ ಫ್ಯಾಕ್ಟರಿಗಳ ವಿರುದ್ಧ ಕ್ರಮ ಕೈಗೊಳ್ಳದಿದ್ರೆ M L A M L ಸಿಗಳು ಖುದ್ದಾಗಿ ರಸ್ತೆಗಿಳಿದು ಪ್ರತಿಭಟನೆ ಮಾಡುವ ಮೂಲಕ ಸಾರ್ವಜನಿಕರ ಪರ ಮತ್ತು ಹುಮ್ನಾಬಾದ್ ಜನರಿಗಾಗಿ ಈ ಒಂದು ಹೋರಾಟ ಮಾಡೋಣ ಅನ್ನೋ ಪದ ಕೂಡ ಕೆಡಿಪಿ ಸಭೆಯಲ್ಲಿ ಗ್ಯಾರಂಟಿ ನ್ಯೂಸ್ ವರದಿ ಪ್ರಸ್ತಾಪ ಮಾಡಿದ ಬೆನ್ನಲ್ಲೇ ಶಾಸಕರು ಮತ್ತು ಎಂ ಎಲ್ ಸಿ ಇಬ್ರು ಕೂಡ ಕಣ್ತೆರೆದಿದ್ದಾರೆ ಅನ್ನೋ ಮಾತು ಹೇಳ್ಬೋದು ವಿದ್ಯಾ.
ಧನ್ಯವಾದ ಡೀಟೇಲ್ಸ್.